ಯಾರು ಕೊಡೋದಿಲ್ಲ.
ಶಿವು, ಇಲ್ಯಾಕ ಅವ್ರು ಬರ್ತಾರ, ಹೋಗು ನಡಿ ಬಡನ.
ನಮ್ಮೂರ್ ಸೀಮೆ ಐತಿದ, ಊರ್ ದಾಟಿ ಹೊಂಟೀವಿ. ಊರ್ ದಾಟಿ ಹೋಗಿತ್ತ ಮೊದಲ ನನ್ನೂರ್ ದಾಟಿ ಹೋಗುದ್ರಾಗ ಈ ತಾಳಿ ಈ ಕರಿಮಣಿ ನಿನ್ನ ಕಟ್ಟಿ ಕರ್ಕೊಂಡು ಹೋದ್ನಂದ್ರ ನಾವೆಲ್ಲಿದ್ದಲ್ಲಿ ನಿಮ್ಮ ಅಣ್ಣ ಬರ್ಲಿ ಯಾರ ಬರ್ಲಿ, ಇದು ಒಂದು ನಿನ್ನ ಕೊಳ್ಳಾಗಿತ್ತಂದ್ರ ನಿನ್ನ ಕರ್ಕೊಂಡು ಹೋಗಾಕ ನನಗ ನಿನಗ ಕೈ ಹಚ್ಚಾಕ ಭಾಳ ಹಿಂದ ಮುಂದ ನೋಡ್ತಾರ. ಬಾರ ನಮ್ಮೂರ್ ಸೀಮಿ ದೇವ್ರ ಮುಂದೆ ನಿಂಗೆ ತಾಳಿ ಕಟ್ಟಿ ಊರ್ ದಾಟಿ ಕರ್ಕೊಂಡು ಹೋಗ್ತೀನಿ. ನೂರು ವರ್ಷ ನಿನ್ನ ಸುಖವಾಗಿ ನೋಡ್ಕೋತೀನಿ.
ಶಿವು, ನನಗೀಗ ಧೈರ್ಯ ಬಂತು. ನೀನು ಪ್ರೀತಿ ಮಾಡಿದಕ್ಕ ನನಗೀಗ ಸ್ವಾರ್ಥಿಕ ಆಯ್ತು.
ಎರಡು ದಿನ ನಾಲ್ಕು ದಿನ ಪ್ರೀತಿ ಮಾಡಿ ಚಟ ತೀರಿದ ಮ್ಯಾಗ ಅವ್ರ ತಾಟಿ ಇವ್ರ ತಾಟಿ ಅವಕ್ಕಿಂತ ಮೊದಲ ಪ್ರೀತಿಗೆ ಪ್ರೀತಿ ಕೊಟ್ಟು ಮನಸ್ಸು ಕೊಟ್ಟು ಪ್ರೀತಿ ಮಾಡಿರ್ತೀವಲ್ಲ, ಅವ್ರಿಗೆ ಪ್ರೀತಿ ಬಲಿ ಏನಂಬುದು ಗೊತ್ತಿರ್ತದೆ. ನಿನ್ನ ಜೊತೆ ಬಾಳಬೇಕು ಅನ್ನೋ ಸಂಬಂಧ ನಿನ್ನ ಪ್ರೀತಿ ಮಾಡಿ ಎಷ್ಟ ತ್ರಾಸಾದ್ರೂ ನಿನ್ನ ಅಂಗೈಯಾಗಿ ಹಿಡಿದು ಸಾಕ್ತೀನಿ.
ಶಿವು, ನನಗದು ಬೇಕು ಇದು ಬೇಕು ಅಂತ ನಾ ಏನು ನಿನ್ನ ಕಾಡಂಗಿಲ್ಲ. ನೀ ಒಬ್ಬ ನನ್ನ ಜೋಡಿ ಇದ್ದಂತ ತಿಳ್ಕೊ, ನನಗಷ್ಟೇ ಸಾಕು. ನನಗೆ ಇನ್ನೂ ಭಾಳ ಧೈರ್ಯ ಬರ್ತೈತಿ.
ನನಗೆ ನೀ ಜೋಡ ನಿನಗೆ ನಾ ಜೋಡ ಅಂತ ಆ ದೇವ್ರ ಬರ್ದಾನ ಅಂತ ಹೇಳಕ ನಿನಗೆ ನಾ ಆಗಿರ್ತೀನಿ, ನಂಗೆ ನೀ ಆಗಿರೋ. ತಡ ಮಾಡೋದು ಬೇಡ, ಮತ್ತಾರು ನೋಡ್ತಾರೆ. ನಡಿ. ಯಾರದ್ರಿ?
ಯಾರು ಏನು ಬೇಕ್ರಿ?
ನಮಗೆ ಇರಾಕ ಒಂದು ಮನಿ ಬಾಡಿಗೆ ಬೇಕಾಗಿತ್ರಿ.
ಮನಿ ರೀ? ಯಾವ ಊರ್ ತಮ್ಮ ನಿಮ್ಮದು?
ನಮ್ದು ಈ ಊರಲ್ರಿ, ಬ್ಯಾರೆ ಊರು.
ಹ್ಞೂ ರೀ. ಹಿಂಗೆ ರೀ? ಕೂನಾಗ ಗುರ್ತಿದ್ರೆ ಕೊಡ್ತೇವ್ರಿ, ಕೂನಾಗ ಗುರ್ತಿಲ್ಲ ಹೆಂಗೆ ಕೊಡ್ಬೇಕ್ರಿ ನಿಮಗೆ ರೀ ಬಾಡಿಗೆ ರೀ ನಾವು ರೀ?
ಹಂಗನ ಬೇಡ್ರಿ, ನಾವು ನಿಮ್ಮ ಮಕ್ಳ ತಿಳ್ಕೊರಿ, ಮನಿ ಬಾಡಿಗೆ ಕೊಡ್ರಿ.
ಏಯಪ್ಪ, ಕಾರ್ಮನ್ ಸುಮಾರ್ದಾವು, ನಾವು ಬಾಡಿಗೆ ಕೊಡಂಗಿಲ್ಲ. ಹಾಂ ರೀ.
ಇಷ್ಟೆಲ್ಲ ಅಡ್ಡಾಡಕತ್ತೀವಿ, ಒಬ್ರು ಮನಿ ಬಾಡಿಗೆ ಕೊಡೋಳಗ್ಯಾರ. ನೀನ್ ನಾವೆಲ್ಲ ಇರುನು.
ಚಿಂತೆ ಮಾಡಬೇಡ, ಕೇಳೋಣ ಬಾ. ಯಾರದ್ರಿ?
ಯಾಕಪ್ಪ, ಯಾರು ನೀವು, ಯಾವ್ರವ್ರು?
ನಮಗ ಮನಿ ಬಾಡಿಗೆ ಬೇಕಾಗಿತ್ರಿ. ನಾವು ಈ ಊರನ್ನರಲ್ರಿ, ಬ್ಯಾರೆ ಊರನ್ನರ.
ನೀವು ಕೂಣ ಪರಿಚಯ ಇಲ್ಲ ಅಪ್ಪಿ, ಕೊಡಂಗಿಲ್ಲ ನಾವು ಬಾಡ್ಗಿ.
ಇಷ್ಟೆಲ್ಲ ಹೊರಡಕತ್ರ ಒಂದ್ ಮನಿ ಬಾಡಿಗೆ ಸಿಗ್ಲಿಲ್ಲ. ನಾವ್ ಇರುದರ ಎಲ್ಲಿರುನು?
ಇಬ್ರು ಕೂಡಿ ಬಾಳೆ ಮಾಡಬೇಕಂತೇಳಿ ಮನಿ ಬಿಟ್ಟು ಓಡಿ ಬಂದಿವಿ. ಮನಿ ಇರ್ಲಿಕ್ಕೆ ಏನಾತ, ನನಗ ನೀ ಎದಿ ನಿನಗ ನಾ ಅದಿ, ಎಲ್ಲರ ಬದುಕುನು. ಆದ್ರ ಅಂಜಿ ಜೀವ ಬಿಡುದು ಬೇಡ, ಹೊಳ್ಳಿ ಊರಿಗೆ ಹೋಗೋದು ಬೇಡ.
ಮನಿ ಅನ್ನೋದೊಂದ್ ಆಸೆ ಇತ್ತಂತಂದ್ರ ಅದ್ರ ಮಾತೇ ಬ್ಯಾರೆ.
ಕೂನಿಲ್ಲ ಗುರುತಿಲ್ಲ, ಊರ್ ಬಿಟ್ಟು ಊರಿಗೆ ಬಂದೀವಿ. ಯಾರ ಮನಿ ಬಾಡಿಗೆ ಕೊಡ್ತಾರ ನಮಗ? ಯಾರು ಕೂನ್ ಹಿಡಿತಾರ ನಮಗ? ಯಾರೂ ಕೂನ್ ಹಿಡಿದಿಲ್ಲ. ಒಂದೆರಡು ದಿನ ತಡಿ, ಎಲ್ಲರ ಮನಿ ಬಾಡಿಗೆ ಹಿಡಿತೀನಿ. ಇವತ್ತೆಲ್ಲ ನಾಳೆ ರೊಕ್ಕ ಕೊಟ್ರೆ ಮನಿ ಬಾಡಿಗೆ ಕೊಟ್ಟ ಕೊಡ್ತಾರ. ಎರಡು ದಿನ ಹೆಂಗಾರ ಮಾಡ.
ಎರಡ್ ದಿನಾನ ನೀ ನನ್ ಕಷ್ಟ ಅರ್ಥ ಮಾಡ್ಕೊಂಡ್ ಒಳಗೆಲ್ಲ ಎರಡ್ ದಿನ ಎಲ್ಲಂತಿರುನು?
ದೇವ್ರ ಅದಾನ, ಎಲ್ಲಿರೋತನ ಅಲ್ಲಿರೋನು, ಎಲ್ಲಿ ಹೋಗಂತಾನ ಅಲ್ಲಿ ಹೋಗೋನು. ಮನಿ ಬಿಟ್ಟು ಬಂದ ಗಟ್ಟಿ ಧೈರ್ಯ ಮಾಡಿ ನಿತ್ಯ ಒಂದ್ ಬಳಕ ಹಿಂದ್ ಹೆಜ್ಜೆ ಇಡುದ ಬೇಡ, ಗಟ್ಟಿಯಾಗಿ ಬದುಕುನ.
ಆತ್ ತಗೋ, ನೀ ಅಂದಂಗಾಗ್ಲಿ. ಇದು ನಮ್ಮ ಅಣ್ಣ ನನ್ ಬಗ್ಗೆ ಚಿಂತೆ ಮಾಡ್ತಿರ್ತಾನ.
ಚಿಂತೆ ಮಾಡ್ಲಿಕ್ಕೆ ಹೆಂಗ? ಒಬ್ಬಾಕಿನ ತಂಗಿದಿ, ಒಬ್ಬಾಕಿನ ಮನಿ ಮಗಳದೆ ಅಂತೇಳಿ ಭಾಳ ಮುದ್ದು ಮಾಡಿ ಬೆಳೆಸಿದ್ ನಿಮ್ಮಣ್ಣ. ದೋಸ್ತಿ ಒಳಗ ನಾನು ಮೋಸ ಮಾಡ್ದಾತ, ಸಂಬಂಧದೊಳಗ ನೀನು ಮೋಸ ಮಾಡ್ದಾತ. ಹುಡುಕ್ತಿರ್ತಾನ, ಇವತ್ತಲ್ಲ ನಾಳೆ ನಮ್ ಹುಡ್ಕೊಂಡ್ ಬಂದ ಬರ್ತಾನ. ನಿನ್ನ ಕೊಳ್ಳನ್ ತಾಯಿ ನೋಡಿ ಗಪ್ಪ ಅದ ಭಾಳ ಚಲೋ ಐತಿ. ಇಲ್ಲ ಅಂದ್ರ ಮುಂದ್ ಏನ್ ಮಾಡ್ತಾನ ಅನ್ನೋದ ನನಗ ಅದ ಹೊಟ್ಟೆ ಕಿಡಿ ಆಕತೈತಿ.
ಯಾಕೋ ನಮ್ಮ ಅಣ್ಣನ ಜೀವ ನನಗ ಬಾಳ್ ನೆನ್ಸಾಕತೈತಿ. ಹಂಗೂ ಹಿಂಗ ನನಗ ತಾಳಿ ಕಟ್ಟಿ ಒಳ್ಳ ಊರಿಗೆ ಹೋಗುನ್ ಬಾ.